ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ವಾಲಿಬಾಲ್ ಅಲ್ಲಿ ಇರ್ಬೇಕು ನೀವು. ರವಿಕುಮಾರ್ ಬರ್ತಾರೆ, ಶ್ರೀಪತಿ ಬರ್ತಾರೆ, ಅವಿನಾಶ್ ಬರ್ತಾರೆ.
ಸತೀಶ್, ಇಲ್ಲಿ ರೆಡಿ ಮಾಡ್ಕೊಳ್ಳಿ. 2024-25ನೇ ಸಾಲಿನ ಈ ಒಂದು ಕಸಬಾ ಹೋಬಳಿ ಅತ್ಯಂತ ಯಶಸ್ವಿಯಾಗಿ ಈ ಒಂದು ಕ್ರೀಡಾಕೂಟದ ಒಲಿಂಪಿಕ್ ಬರ್ತಾ ಇದೆ. ಈ ಒಂದು ಧ್ವಜಾರೋಹಣ ಕಾರ್ಯಕ್ರಮವನ್ನು ನಮ್ಮ ತಾಲೂಕಿನ ದೇವರ ಅಂತ ಮಹೇಶ್ ಸರ್ ಅವರು ಅವರ ಜೊತೆಗೂಡಿ ಇನ್ನು ಅವ್ರು ಮಾಡ್ಕೋತಾರೆ. ರೆಡಿ, ಧ್ವಜಾರೋಹಣಕ್ಕೆ ಮೇಲೆ ಹಾರ್ತದೆ ಈಗ. ಅದಕ್ಕೆ ಎಲ್ಲರೂ ಕೂಡ ಇಲ್ಲ ಇಲ್ಲ, ಇವಾಗೆಲ್ಲ ಸತೀಶ್ ಅದು ಅದು ಹೇಳಿದ್ದೀನಿ. ಈ ಒಂದು ಪಥಸಂಚಲನೆ ಕಾರ್ಯಕ್ರಮದ ನಂತರ ಈಗ ಪ್ರಾರಂಭ ಆಗುತ್ತೆ. ಈಗ ಧ್ವಜಾರೋಹಣ ಕಾರ್ಯಕ್ರಮ ಆಗಿದೆ. ಮೂರನೇ ತಂಡವಾಗಿ ಕಾರ್ಮಲ್ ಶಾಲೆ, ಶ್ರೀ ಗುರು ವಿದ್ಯಾ ವಿಕಾಸ ಕೇಂದ್ರ, ನಂಜನಗೂಡು. ಗೌರವ ವಂದನೆ ನೀಡ್ತಾ ಇದ್ದಾರೆ. ಐದನೇ ತಂಡವಾಗಿ ಗುರು ವಿದ್ಯಾ ವೆಂಕಟೇಶ ವಿದ್ಯಾ ಗಣಪತಿ ಶಾಲೆ, ನಂಜನಗೂಡು. ನಂತರದ ಶಾಲೆ ಮೊರಾರ್ಜಿ ದೇಸಾಯಿ, ಮುಳ್ಳೆಗುಡ್ಡ.
ಸೆಕೆಂಡ್ ಕಬಡ್ಡಿ ಪಂದ್ಯಾವಳಿ ರಾಷ್ಟ್ರಮಟ್ಟ ಸಿಯೋನ್ ಕುಮಾರ್, ವಿಭಾಗೀಯ ಮಟ್ಟ ಶಟಲ್ ಬ್ಯಾಡ್ಮಿಂಟನ್, ಗೌರವೇಶ್ ವಿಭಾಗೀಯ ಮಟ್ಟ ಶಟಲ್ ಬ್ಯಾಡ್ಮಿಂಟನ್, ಶ್ರೀಮನ್ ವಿಭಾಗೀಯ ಮಟ್ಟ ಶಟಲ್ ಬ್ಯಾಡ್ಮಿಂಟನ್ ಇದ್ದಾರೆ. ಈ ಒಂದು ಕ್ರೀಡಾ ಜ್ಯೋತಿಯನ್ನ ಬೆಳಗಬೇಕಾಗಿ ಈ ಮೂಲಕ ಕೋರ್ಕೊಳ್ತಾ ಇದ್ದೀವಿ. ಈಗ ನಿಮ್ಮ ಒಂದು ಕ್ರೀಡಾಕೂಟದ ಕ್ರೀಡಾ ಜ್ಯೋತಿ ಬರ್ತಾ ಇದೆ. ದಯಮಾಡಿ ಅಲ್ಲಿ ವೆರಿ ಗುಡ್. ಉತ್ತಮವಾದಂತಹ ಕ್ರೀಡಾಕೂಟ ವ್ಯವಸ್ಥೆಯನ್ನು ಏ, ಯಾರಾದ್ರೂ ಗಲಾಟೆ ಮಾಡ್ತಾರ? ಏ, ಬಿಟ್ಬಿಡು ಪಾಪ, ಹಿಂಸೆ ಮಾಡ್ಬೇಡ ಬಿಡು. ಅತ್ಯಂತ ಯಶಸ್ವಿಯಾಗಿ ಎಲ್ಲ ಕ್ರೀಡಾಕೂಟದ ಉದ್ಘಾಟನೆ ಪ್ರಾರಂಭವಾಗಿ ಈಗ ಅತಿಥಿ ಮಹಾಶಯರಿಗೆ ತಂಡಗಳ ಪರಿಚಯ ಕಾರ್ಯಕ್ರಮ ಆಗ್ತಾ ಇದೆ. ಈ ತಂಡಗಳ ಪರಿಚಯದ ನಂತರ ಈ ಒಂದು ಕಸಬಾ ಹೋಬಳಿ ಕ್ರೀಡಾಕೂಟದಲ್ಲಿ ತಾಲೂಕಿನ ಏಳೆಂಟು ಶಾಲೆ ಕ್ಲಿಯರ್ ಮಾಡ್ಕೊಂಡು ಈ ಕಡೆ ಬನ್ನಿ. ಏ, ಮರಿ, ಯಾರೋ ಅಲ್ಲಿ ಬ್ಯಾಗ್ ಹಾಕೊಂಡಿದ್ರೆ ಈ ಕಡೆ ಬಾ. ಹೇಳ್ತಾ ಕೇಳಿಸ್ತಾ ಇಲ್ಲ ನಿಂಗೆ, ಈ ಕಡೆ ಬಾ ಅಂತ ಹೇಳ್ತಾ ಇದೆ. ಏ, ಮನೆ ಮಗು ಮಗು ಮೇಲ್ಗಡೆ ಬರೋಲ್ಲ ಯಾರು? ಏ, ಕೆಂಪು ಡ್ರೆಸ್ ಅವನು. ಏ, ಹೊರಗಡೆ ಕಡೆ ಅವನನ್ನ. ಟ್ರ್ಯಾಕಿನ ಹೊರಭಾಗದಲ್ಲಿ ನಿಂತ್ಕೊಳ್ಳಿ ಎಲ್ಲರೂ ಕೂಡ. ರೇಚಣ್ಣ ಅವರು ಪ್ರಾರಂಭ ಮಾಡಿ ಸರ್.
ಇಂದು ನಂಜನಗೂಡು ತಾಲೂಕಿನ ಕಸಬಾ ಹೋಬಳಿ ಮಟ್ಟದ ಹಿರಿಯ ಪ್ರಾಥಮಿಕ ಶಾಲೆಗಳ ಕ್ರೀಡಾಕೂಟವನ್ನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಳ್ಳದಕೇರಿ ಹಾಗೂ ಸಾರ್ವಜನಿಕ ಕ್ಷೇತ್ರ ಶಿಕ್ಷಣ ಇಲಾಖೆ ನಂಜನಗೂಡು ಇವರ ಸಹಭಾಗಿತ್ವದಲ್ಲಿ ಇಂದು ತಾಲೂಕು ಮಟ್ಟದ ಕ್ರೀಡಾಂಗಣದಲ್ಲಿ ಹಮ್ಮಿಕೊಂಡಿದ್ದು, ಈ ಒಂದು ಕ್ರೀಡಾಕೂಟಕ್ಕೆ ಕಸಬಾ ಹೋಬಳಿಯಿಂದ ಸುಮಾರು 30ಕ್ಕೂ ಹೆಚ್ಚು ಶಾಲೆಗಳಿಂದ ಕ್ರೀಡಾಪಟುಗಳು ಆಗಮಿಸುವ ನಿರೀಕ್ಷೆ ಇಟ್ಟುಕೊಂಡಿದ್ದು, ಹಾಗೆ ಅದೇ ರೀತಿ ಎಂಟ್ರಿ ಫಾರ್ಮನ್ನು ಕೂಡ ನೀಡಿರುತ್ತಾರೆ. ಈ ಒಂದು ಕ್ರೀಡಾಕೂಟದಲ್ಲಿ ಬಾಲಕ ಬಾಲಕಿಯರಿಗೆ ಪ್ರತ್ಯೇಕವಾದಂಥ ಕ್ರೀಡಾಕೂಟಗಳನ್ನು ನಡೆಸಲಾಗುತ್ತೆ. ಇದರಲ್ಲಿ 100, 200, 400 ಮೀಟರ್ ಓಟ, 4x100 metres relay, ಎತ್ತರ ಜಿಗಿತ, ಗುಂಡು ಎಸೆತ, ತಟ್ಟೆ ಎಸೆತ, ವಾಲಿಬಾಲ್, ಕಬಡ್ಡಿ, ಖೋಖೋ, ಥ್ರೋಬಾಲ್ ಈ ಈವೆಂಟ್ಸ್ಗಳನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕ್ರೀಡಾಕೂಟದಲ್ಲಿ ಪ್ರಥಮ ಸ್ಥಾನವನ್ನು ಗಳಿಸಿರ್ತಕ್ಕಂಥ ಮಕ್ಕಳು ತಾಲೂಕು ಹಂತಕ್ಕೆ ಬರ್ತಾರೆ. ಈ ಒಂದು ಕ್ರೀಡಾಕೂಟದ ನಿರ್ವಹಣೆಗೆ ನಮ್ಮ ತಾಲೂಕಿನ ದೈಹಿಕ ಶಿಕ್ಷಣ ಪರಿವೀಕ್ಷಕರಾಗಿರ್ತಕ್ಕಂಥ ಶ್ರೀಯುತ ಪ್ರಭುಸ್ವಾಮಿ ಅವರ ನೇತೃತ್ವದಲ್ಲಿ ಈ ಒಂದು ಕ್ರೀಡಾಕೂಟಕ್ಕೆ ಸಂಘಟನೆ ಜವಾಬ್ದಾರಿಯನ್ನು ಹೊತ್ತಿರುವಂಥ ಸಂಘಟನಾ ಶಾಲೆ ಹಳ್ಳದಕೇರಿ ಶಾಲೆಯ ಸತೀಶ್ ಸರ್ ಮತ್ತು ಗೀತಾ ಮೇಡಮ್ ಅವರ ಸಹಭಾಗಿತ್ವದಲ್ಲಿ ಉತ್ತಮವಾದಂಥ ಕ್ರೀಡಾಕೂಟದ ಸಂಘಟನೆ ಮಾಡಿದ್ದು, ಎಲ್ಲವೂ ಕೂಡ ಕ್ರೀಡಾಕೂಟಕ್ಕೆ ಸಿದ್ಧತೆಯನ್ನು ಮಾಡಿಕೊಂಡಿದ್ದೇವೆ. ಈ ಒಂದು ಕ್ರೀಡಾಕೂಟ ಯಶಸ್ವಿಯಾಗಲಿ ಅಂತೇಳಿ ನಮ್ಮಲ್ಲಿ ವಿನಂತಿಯನ್ನು ಮಾಡ್ತೀವಿ.
ನಿಮ್ಮ ಹೆಸರು?
ಎಂ ನೀಲಿಸಿದ್ದು, ತಾಲೂಕು ದೈಹಿಕ ಶಿಕ್ಷಣ ಶಿಕ್ಷಕರ ಅಧ್ಯಕ್ಷರು.
ಪ್ರಧಾನ ಕಾರ್ಯದರ್ಶಿ. ಈಗಾಗಲೇ ನಮ್ಮ ಅಧ್ಯಕ್ಷರು ತಮಗೆ ಎಲ್ಲ ರೀತಿಯ ಮಾಹಿತಿಯನ್ನು ಕೊಟ್ಟಿದ್ದಾರೆ. ನಾವು ಕೂಡ ಮಕ್ಕಳ ಒಂದು ಸುರಕ್ಷತೆಯಿಂದ, ಕ್ರೀಡಾಕೂಟಕ್ಕೆ ಬರ್ತಕ್ಕಂಥ ಮಕ್ಕಳ ಸುರಕ್ಷತೆಯಿಂದ ನಾವು ಹೋಗಿ ತಾಲೂಕು ಆರೋಗ್ಯ ಕೇಂದ್ರಕ್ಕೆ ಮನವಿ ಕೊಟ್ಟು ಅವರ ಸಿಬ್ಬಂದಿಯವರನ್ನ ಕರೆಸಿ ಮಕ್ಕಳಿಗೆ ಹೆಚ್ಚು ಕಮ್ಮಿ ತೊಂದರೆ ಆದಂತಹ ಸಂದರ್ಭದಲ್ಲಿ ಅವರಿಗೆ ಪ್ರಥಮ ಚಿಕಿತ್ಸೆ ಮಾಡಲು ಅವಕಾಶ ಮಾಡಿದ್ದೇವೆ. ಮತ್ತು ಬಂದೋಬಸ್ತಿಗಾಗಿ ಪೊಲೀಸ್ ಠಾಣೆಗೆ ಹೋಗಿ ಮನವಿ ಕೊಟ್ಟು ಬಂದೋಬಸ್ತು ವ್ಯವಸ್ಥೆ ಮಾಡಿದ್ದೇವೆ. ಮಕ್ಕಳಿಗೆ ಕುಡಿಯುವ ನೀರಿನ ವ್ಯವಸ್ಥೆ, ಊಟದ ವ್ಯವಸ್ಥೆ ಎಲ್ಲವನ್ನೂ ಕೂಡ ನಾವು ಸಂಘಟಕರ ಶಾಲೆಯಿಂದ ಹಳ್ಳದಕೆರೆ ಶಾಲೆಯ ಮುಖ್ಯಸ್ಥರು ಹಾಗೂ ಅಲ್ಲಿಯ ಸಹ ಶಿಕ್ಷಕರು ಒಡಗೂಡಿ ಎಲ್ಲ ರೀತಿಯ ವ್ಯವಸ್ಥೆ ಅಚ್ಚುಕಟ್ಟಾಗಿ ಎಲ್ಲ ಒಂದು ಕ್ರೀಡಾಕೂಟ ಏನು ಮಾಡಬೇಕು ಸುರಕ್ಷಿತವಾಗಿ ಎಲ್ಲವನ್ನು ಮುಂಜಾಗ್ರತವಾಗಿ ನಾವು ಕ್ರಮವನ್ನು ತೆಗೆದುಕೊಂಡಿದ್ದೀವಿ ಸರ್.
ಅಷ್ಟೇ ಮುಖ್ಯ ದೈಹಿಕ ಶ್ರಮ ಕೂಡ, ಅಂದರೆ ಈ sports ಕೂಡ ಅಷ್ಟೇ ಮುಖ್ಯ. ನಿಮಗೆ ವಿದ್ಯೆ ಒಂದು ಕಡೆಯಿಂದ ಬುದ್ಧಿನ ಚುರುಕುಗೊಳಿಸಿದ್ರೆ ನೀವು ಆಡೋ ಆಟಗಳು, ಈ ಕ್ರೀಡಾ ಸ್ಫೂರ್ತಿ ಇದೆಯಲ್ಲ, ಅದು ನಿಮ್ಮನ್ನು ಓದೋದಕ್ಕೆ ಪ್ರೇರಣೆ ಮಾಡುತ್ತೆ. ಹಾಗಾಗಿ ಎಲ್ಲರೂ ಫಿಸಿಕಲ್ ಆಕ್ಟಿವಿಟೀಸ್ ಇಟ್ಕೊಳ್ಳಿ. ಎಲ್ಲರೂ ಈ ಒಂದು ಅದ್ಭುತವಾದಂಥ ಅವಕಾಶ ಮಾಡಿಕೊಟ್ಟಿರೋದನ್ನ ಸದುಪಯೋಗ ಪಡಿಸ್ಕೊಳ್ಳಿ. ಎಲ್ಲರೂ ಸ್ಪೋರ್ಟಿವ್ ಆಗಿ ಆಟನ ಆಟದ ಥರ ನೋಡಿಕೊಂಡು, ಸಾಹೇಬ್ ಹೇಳ್ದಂಗೆ ಸೋಲು ಗೆಲುವು ಅದನ್ನು ಮುಖ ನೋಡಬೇಡಿ. ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲರೂ
ನಮಸ್ಕಾರ. ನಿಮ್ಮೈ ಬಂದಿದೆಯಲ್ಲ, ನಿಮ್ಮೈ ಈಗ ಬಾಲಕರ ಕಾರ್ಯಕ್ರಮ ಕ್ರೀಡಾಕೂಟದ
ಎಲ್ಲೇ ಇದ್ದು ವೇದಿಕೆ ಹತ್ರ ಬನ್ನಿ.
ಚಪ್ಪಾಳೆ ತಟ್ಟುವುದರ ಮುಖಾಂತರ ಅವ್ರಿಗೆ ಗುರುತಿಸಿ. ಏ, ಯಾರು ಓಡಾಡ್ಬಾರ್ದು ಅಲ್ಲಿ, ಯಾರಲ್ಲಿ ಫಾರ್ಮೆಟ್ ಹಿಡ್ಕೊಂಡು ಓಡ್ತಾರೆ ಅವನು, ಸುಮ್ಮನೆ ಇರ್ಬೇಕಲ್ಲಿ, ಯಾರು ಕೂಡ ಜೊತೆಲಿ ಓಡ್ಕೊಡ್ದು. ಒಂದು ಸುತ್ತು ಮುಕ್ತಾಯ ಆಗಿದೆ, ಇನ್ನು ಅರ್ಧ ಸುತ್ತು ಬಾಕಿ ಇದೆ. ಇದು ಎಲ್ಲರ ಗಮನಕ್ಕೆ ಇರಲಿ.
ಯಾಕೆ ಈಗ ರಿಲೇ ಕರೆದ್ರೆ ನಿನ್ನ?